ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಸೊ ಈಗಂತೂ ಹೇಗಾಗ್ಬಿಟ್ಟಿದೆ ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಸಂಜೆ ಏನೂ ಇಲ್ದಂಗೆ ಮಳೆ ಸತತವಾಗಿ ಸುರಿತಾನೇ ಇದೆ. ಅದು ಅಂತ ಜೋರು ಮಳೆ ಅಲ್ಲ, ಸಣ್ಣಗಂತೂ ಬರ್ತಾನೇ ಇರುತ್ತೆ. ಇದು ಮಧ್ಯಾಹ್ನ ಸಮನ್ವಿ ಬಂದ ಮೇಲಿಂದ ವಿಡಿಯೋ ಶುರು ಮಾಡ್ತಾ ಇರೋದು ನಾನು. ಸೊ ಮಧ್ಯಾಹ್ನ ಸಮನ್ವಿ ಬಂದು ಇನ್ನೇನು ಮನೆ ಒಳಗೆ ಕಾಲಿಟ್ಲು, ಮತ್ತು ಮಳೆ ಶುರು ಆಗೇ ಹೋಯಿತು. ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ ನಾನು. ನಾನು ಇವತ್ತು ಹಲಸಂದೆ ಕಾಳು ನೆನೆಸಿದ್ದೆ, ಅದು ಬದನೆಕಾಯಿ ಆಲೂಗೆಡ್ಡೆ ಜೊತೆ ಹಾಕಿ ಹುಳಿ ಮಾಡೋಣ ಚೆನ್ನಾಗಿರತ್ತೆ ಅಂತ ಹೇಳಿ ನೋಡಿದ್ರೆ ಬದನೆಕಾಯಿ ಚೆನ್ನಾಗೇ ಇರಲಿಲ್ಲ, ಕೆಟ್ಟು ಹೋಗಿತ್ತು. ಸರಿ, ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲಿ ಆರ್ಡ್ರ್ ಮಾಡಿಬಿಟ್ಟು ಸಮನ್ವಿ ಜೊತೆ ಸ್ಕೂಲಲ್ಲಿ ಏನು ನಡೀತು ಅಂತ ಹಾಗೆ ಮಾತಾಡ್ತಾ ಕೂತಿದ್ದೆ. ಸೊ ಸ್ವಿಗ್ಗಿ ಇರೋದು ಅಥವಾ ಬಿಗ್ ಬಾಸ್ಕೆಟ್ ಇರೋದು ಎಷ್ಟು ಅನುಕೂಲ ಅಂತಂದರೆ, ಈಗ ಏನಾದರೂ ಬೇಕು ಅಂತಂದರೆ ಹೋಗೋಕ್ಕಾಗಲಿಲ್ಲ ಅಂತಂದರೆ ಪಾಪ ಅವರು ಇಮ್ಮಿಡಿಯೇಟಾಗಿ ಹತ್ತು ಹದಿನೈದು ನಿಮಿಷದೊಳಗಡೆ ತಂದು ಕೊಟ್ಬಿಡ್ತಾರೆ. ಅದೊಂಥರ ತುಂಬ ಅನುಕೂಲನೇ ಆಗುತ್ತೆ. ಸರಿ, ತರಕಾರಿ ಬರೋ ಅಷ್ಟರಲ್ಲಿ ಮಸಾಲೆನಾದರೂ ರುಬ್ಬಿ ರೆಡಿ ಮಾಡಿಟ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಹಿಡಿಯಷ್ಟು ಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಮನೇಲೇ ಮಾಡಿದಂಥ ಸಾಂಬಾರು ಪುಡಿ, ಮತ್ತು ಎರಡರಿಂದ ಮೂರು ಟೊಮ್ಯಾಟೊ. ನಾನಿಲ್ಲಿ ಒಂದು ಆ್ಯಪಲ್ ಟೊಮ್ಯಾಟೊ ಬರುತ್ತಲ್ಲ ಅದು ತೊಗೊಂಡಿದ್ದೀನಿ, ಇನ್ನು ಎರಡು ಹುಳಿ ಟೊಮ್ಯಾಟೊ ಎರಡೂ ತೊಗೊಂಡಿದ್ದೀನಿ. ಅದು ಟೇಸ್ಟ್ ಬ್ಯಾಲೆನ್ಸ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಕಾಳನ್ನ ಬೆಳಗ್ಗೆನೇ ಒಂದು ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ಬೇಯತ್ತೆ ಸಾಫ್ಟಾಗಿ ಅಂತ ಹೇಳಿ. ಸೊ ಕಾಳು ಬೇಯಿಸಿಟ್ಕೊಂಡಿದ್ದೀನಿ, ಮಸಾಲೆ ಕೂಡ ರೆಡಿ ಆಯಿತು. ಸೊ ತರಕಾರಿ ಬಂದ ತಕ್ಷಣ ಹೆಚ್ಚಿ ಒಗ್ಗರಣೆ ಹಾಕಿ ಕುದಿಸ್ಬಿಡೋದಷ್ಟೇ ಬಾಕಿ ಇದೆ. ಮತ್ತು ಇವತ್ತಿನ ವಿಡಿಯೋನ ಕಡೆಯ ತನಕ ನೋಡಿ ಆಯಿತಾ. ಆ್ಯಕ್ಚುಲಿ ಸಮನ್ವಿದು ಬರ್ಡೇ ಬರ್ತದೆ ನೆಕ್ಸ್ಟ್ ವೀಕು. ಸೊ ನಾನು ಮುಂಚೆನೇ ಹೇಳಿದ್ದೆ ನಂದು ಸಮನ್ವಿದು ಒಂದೇ ದಿನ ಬರ್ಡೇ ಅಂತ ಹೇಳಿ. ನಮ್ಮ ಮನೇಲಿ ಇಂಥ ತರಲೆನೇ ಮಾಡೋದು ಜಾನು ಮನೇಲಿದ್ದರೆ. ನಾನು ಅಡುಗೆ ಮಾಡ್ತಾಯಿದ್ರೆ ಏನೋ ಕ್ರೌನ್ ಅಂತ ತಗೊಂಡು ಬಂದು ಹಾಕ್ತಿದ್ದಾರೆ. ಆ್ಯಕ್ಚುಲಿ ಮಧ್ಯಾಹ್ನದ ಹೊತ್ತು ಸಮನ್ವಿ ಜೊತೆ, ಸಮನ್ವಿನ ಸ್ಕೂಲಿಂದ ಬಂದಮೇಲೆ ಒಂದು ಹತ್ತು ನಿಮಿಷ ಆಟ ಆಡಲಿಲ್ಲ ಅಂದ್ರೆ ಅವಳಿಗೆ ಸಿಟ್ಟೇ ಬಂದುಬಿಡುತ್ತೆ. ಸರಿ, ಅವಳ ಜೊತೆ ಆಟ ಆಡ್ತಿರ್ಬೇಕಾದ್ರೆ ಈ ತರಲೆಗಳು ಬೇರೆ ಜಾನು ಸಮನ್ವಿ ಇಬ್ಬರು ಸೇರ್ಕೊಂಡು ಮಾಡೋದು. ಹಾಂ, ನಾನು ಅವಾಗಲೇ ಏನು ಹೇಳ್ತಾ ಇದ್ದೆ, ಸಮನ್ವಿದು ಬರ್ಡೇ ಇದೆ ನೆಕ್ಸ್ಟ್ ವೀಕ್ ಅಂತ ಹೇಳಿದೆ ಅಲ್ವಾ. ಸೊ ಅವಳಿಗೆ ಬಟ್ಟೆ ತೊಗೊಂಡು ಬರ್ಬೇಕು, ತುಂಬಾ ದಿನ ಆಯಿತು ಅವತ್ತಿಂದ ತರಬೇಕು ತರಬೇಕು ಅಂತ ಹೇಳಿ ತೊಗೊಂಡು ಬಂದೇ ಇಲ್ಲ. ಸರಿ, ಇವತ್ತು ಜಾನುಗೆ ಪ್ಲೀಸ್ ವರ್ಕ್ ಫ್ರಮ್ ಹೋಮ್ ಮಾಡು, ಹೋಗಿ ಬಟ್ಟೆ ತಂದುಬಿಡೋಣ ಮಗುದು, ಮತ್ತು ವೀಕೆಂಡಲ್ಲಿ ಬೇರೆ ಕೆಲಸಗಳಿದೆ, ಸೊ ಅದನ್ನೆಲ್ಲ ಮಾಡಿಕೊಂಡು ಮತ್ತು ಶಾಪಿಂಗ್ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸರಿ, ಅಡುಗೆ ಮಾಡಿ ಊಟ ಎಲ್ಲ ಮುಗಿಸಿ ಅದಾದಮೇಲೆ ಹೋಗೋಣ. ಅಷ್ಟೊತ್ತಿಗೆ ಜಾನುಗೂ ಸ್ವಲ್ಪ ಮೀಟಿಂಗ್ಸು ಅದು ಇದೆಲ್ಲ ಆಗುತ್ತೆ. ಒಂದು ಮೂರು ನಾಲ್ಕು ಗಂಟೆ ಹಾಗೆ ಸಮನ್ವಿನ ನಮ್ಮ ಅಮ್ಮನ ಮನೇಲಿ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಹೋಗೋದು. ನಾನು ಜಾನು ಇಬ್ಬರೇ ಹೋದರೆ ಬೇಗ ಬರ್ತೀವಿ, ಅವಳನ್ನ ಕರ್ಕೊಂಡು ಹೋದರೆ ರಗಳೆ ಮಾಡ್ತಾಳೆ, ಇಲ್ಲ ಬೇಡ ಬೋರ್ ಹೊಡಿತಿದೆ ವಾಪಸ್ ಮನೆಗೆ ಹೋಗೋಣ ಅಂತೆಲ್ಲ ಹೇಳೋಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಅದಕ್ಕೆ ಊಟ ಎಲ್ಲ ಮುಗಿಸಿ ಅವಳನ್ನ ನಮ್ಮ ಅಮ್ಮನ ಮನೇಲಿ ಬಿಟ್ಟರೆ ಇದ್ದರೆ ಅಲ್ಲಿ ನಿದ್ದೆ ಮಾಡ್ತಾ ಇರ್ತಾಳೆ. ಅವಳು ಹೇಳೋ ಅಷ್ಟರಲ್ಲಿ ಹೋಗಿ ತೊಗೊಂಡು ಬರ್ಬೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಬಂತು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ತರಕಾರಿಗಳು, ಅಂದರೆ ಬದನೆಕಾಯಿ, ಆಲೂಗೆಡ್ಡೆ ಇತ್ತು ಆಲ್ರೆಡಿ, ಬದನೆಕಾಯಿ ಮಾತ್ರ ತರಿಸ್ಕೊಂಡಿದ್ದೆ. ಜೊತೆಗೆ ಇನ್ನೂ ಒಂದು ಸ್ವಲ್ಪ ತರಕಾರಿ ಮತ್ತು ಅದೇನೇನೋ ಸಾಮಾನುಗಳು ಬೇಕಿತ್ತು, ಎಲ್ಲ ಒಟ್ಟಿಗೆ ತರಿಸ್ಬಿಟ್ಟೆ. ಒಂದೇ ಸಲ ಒಂದಕ್ಕೆ ಹೇಳಿದ್ರೆ <laughs> ಡೆಲಿವರಿ ಚಾರ್ಜಸ್ ಆಗುತ್ತೆ. ಸೊ ಏನೇನು ಬೇಕೋ ಒಂದೇ ಸಲ ಲಿಸ್ಟ್ ಹಾಕ್ಕೊಂಡು ಒಟ್ಟಿಗೆ ತರಿಸ್ಕೊಂಬಿಡ್ತೀನಿ. ಎಲ್ಲ ರೆಡಿ ಆಯಿತು. ಈಗ ಒಂದು ಪ್ಯಾನ್ ತೊಗೊಂಡು ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಚಟ್ಪಟ ಅಂತಂದಮೇಲೆ ಕರಿಬೇವು, ಅದಾದಮೇಲೆ ಈರುಳ್ಳಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದೇ ಒಂದು ಪುಟ್ಟ ಈರುಳ್ಳಿ ತೊಗೊಂಡಿದ್ದೆ, ಅದನ್ನು ಉದ್ದುದ್ದಾಗಿ ಹೆಚ್ಕೊಂಡು ಅದನ್ನು ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಟೋಟಲಿ ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂತಂದ್ರಿಲ್ಲ, ಬಟ್ ರುಚಿ ಚೆನ್ನಾಗಿರುತ್ತೆ. ಹಾಗಾಗಿ ಒಂದೇ ಒಂದು ಪುಟ್ಟ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಇಲ್ಲಿ. ಈರುಳ್ಳಿ ಒಂದು ಸ್ವಲ್ಪ ಬಾಡಿಸ್ಕೊಂಡ್ಮೇಲೆ ಈಗ ಬದನೆಕಾಯಿ ಆಲೂಗಡ್ಡೆ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಇದು ಸಾಂಬಾರು ಮಾಡೋದಕ್ಕೆ ಸಾಕಾಗುತ್ತೇನೋ ಇದೇ ಪಾತ್ರೆ ಅಂತ ಹೇಳಿ ಇಟ್ಕೊಂಡಿದ್ದೆ. ಅದು ತರಕಾರಿ ಮತ್ತು ಇದೆಲ್ಲ ಹಾಕಿದ್ಮೇಲೆ ಯಾಕೋ ಸಾಲಕ್ಕೆ ಡೌಟ್ ಅನಿಸ್ತು. ಕಾಳು ನೋಡಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಇದ್ದಂಗೆ ಇತ್ತು. ಹಾಗಾಗಿ ಸರಿ ಚೇಂಜ್ ಮಾಡ್ಕೊಂಬಿಡೋಣ, ದೊಡ್ಡ ಪ್ಯಾನ್ಗೆ ಇಟ್ಕೊಳ್ಳೋಣ. ಮತ್ತು ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀರು ಹಾಕ್ಬಿಟ್ರೆ ಪೂರ್ತಿ ಮೇಲ್ವರೆಗೂ ಬರಿ ಬರುತ್ತೆ. ಆಮೇಲೆ ಕುದ್ದು ಗ್ಯಾಸ್ ಎಲ್ಲ ಸ್ಟವ್ ಎಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೆ ಬದಲು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಕುದಿಸ್ಬಿಟ್ರೆ ಬೆಟರ್ ಅಂತ ಹೇಳಿ ಮತ್ತು ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ ಬೇರೆ ಕು ದೊಡ್ಡ ಕುಕ್ಕರ್ ಪ್ಯಾನ್ಗೆ. ಮತ್ತು ಅದರಲ್ಲೇ ಅಕಸ್ಮಾತ್ ಕುದಿಸಿದ್ರೆ ಸ್ಟವ್ ಮೇಲೆಲ್ಲ ಸಿಡ್ದು ಕೆಳಗೆಲ್ಲ ಸುರಿದು ರಂಪ ಮತ್ತು ಡಬಲ್ ಕೆಲಸ. ಅದಕ್ಕೆ ಬದಲು ಡಬಲ್ ಪಾತ್ರೆ ಆದರೂ ಪರವಾಗಿಲ್ಲ, ಸ್ಟವ್ ಮತ್ತು ಕ್ಲೀನ್ ಮಾಡೋ ತಲೆನೋವಂತೂ ಸಿಕ್ಕಾಪಟ್ಟೆ. ಅದಕ್ಕೋಸ್ಕರ ಶಿಫ್ಟ್ ಮಾಡ್ಕೊಂಡ್ಬಿಟ್ಟೆ ಬೇರೆ ಪಾತ್ರೆಗೆ. ಸೊ ಶಿಫ್ಟ್ ಮಾಡಿದ್ಮೇಲೆ ಪಾತ್ರೆ ಸ್ವಲ್ಪ ಬಿಸಿ ಕಮ್ಮಿನೇ ಇರುತ್ತೆ. ಸೊ ಅದೊಂದು ಸ್ವಲ್ಪ ಬೇಯಲಿ ಹಾಗೆ ಅಂತ ಹೇಳಿ ಒಂಚೂರು ಉಪ್ಪು ಹಾಕ್ಬಿಟ್ಟು ಹುರ್ಕೊಂಡ್ರೆ ಉಪ್ಪು ಒಂದು ಚೆನ್ನಾಗಿ ಹಿಡ್ದಿರುತ್ತೆ ಹೋಳಿಗೆಲ್ಲ. ಅದಾದಮೇಲೆ ಮಸಾಲೆ ಹಾಕಿದಾಗ ಬೇಯ್ಬೇಕಾದ್ರೆ ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ ಅಂತ ಹೇಳಿ ಒಂಚೂರು ಉಪ್ಪು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ.
ಹ್ಮ್ ಎಂತಾದ್ರೂ ಚಿಕ್ಕದಿರ್ಬೇಕು ನಂಗೆ.
ಹ್ಞೂ ರಜಾ.
ಇದ್ರ ನೋಡ, ಇದ್ರ ಕಳ ಕಳ ಗೊತ್ತಾಗತ್ತೆ.
ಹ್ಞೂ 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 ಹ್ಞೂ
ಯಾವ್ದಾದ್ರು ನೋಡು ನೋಡು, ಅವತ್ತು ಲಾಸ್ಟಲ್ಲಿ ಹೆಂಗ್ ಮಾಡ್ತಿದ್ದೆ ನೋಡು.
ಹ್ಞೂ ಅದು ಮಾಡು, ಚೆನ್ನಾಗಿದೆ ಅಲ್ವಾ?
ಏನು
ಅದೇ ಟೆಡ್ಡಿ ನನಗೆ ಅದು ಪುಟ್ಟ ಆವಾಗಲೇ ತೆಗ್ದಿಯಲ್ಲ ರಜಾ. ಹಾಂ, ಅದು ಮಾಡು.
ನಂಗೆ ಮಾಡಕ್ ಗೊತ್ತೇ
ಏ ಬರತ್ತೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅದೆಲ್ಲ.
ಬರಲ್ಲ ಅಮ್ಮ.
ರ್ಯಾಪ್ ತೋಚು ತೋಷ ಅದಿದೆಯಲ್ಲ, ಅದು ಮಾಡು ಚಿಕ್ಕದು ಇದು.
ಅದು ಅದು.
ಏ ಅಲ್ಲೊಂದು ಇಲ್ವಾ? ಹಾಂ ಮಾಡೋದು. ಪೆನ್ಸಿಲ್ ಯಾಕೆ? ಕಲರ್ ಪೆನ್ಸಿಲಲ್ಲಿ ಮಾಡು. ಸಮನ್ವಿ ಅಂತೂ ಒಳ್ಳೆ ಮೂಡಲ್ಲಿದ್ದರೆ ಎಲ್ಲ ಮಾಡ್ತಾಳೆ, ಇಲ್ಲ ಅಂದರೆ ಚಿಕ್ಕ ಚಿಕ್ಕದಕ್ಕೂ ಏನಾದರೂ ಕಿರಿಕಿರಿ ತೆಗಿತಾನೆ ಇರ್ತಾಳೆ. ಅವರಪ್ಪ ವಾಪಸ್ ಕೆಲಸ ಮಾಡೋಕ್ಕೆ ಹೊಟ್ಟೋದ್ರು. ಸೊ ಅವಳಿಗೆ ಸ್ವಲ್ಪ ಇರಿಟೇಷನ್ ಆಗೋಯ್ತು, <laughs> ಮತ್ತು ಆಟ ಆಡ್ತಿದ್ದವ್ರು ಸಡನ್ನಾಗಿ ಹೋಗ್ಬಿಟ್ರಲ್ಲ ಅಂತ ಹೇಳಿ. ಸೊ ಅದಕ್ಕೆ ಕುತ್ಕೊಂಡು ಕಲರ್ ಮಾಡು ಅಂತ ಹೇಳಿ ನಾನಿಲ್ಲಿ ಅಡುಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅದು ಅದು ಆಲೂಗೆಡ್ಡೆ ಬದನೆಕಾಯಿ ಎರಡು ಹುರ್ಕೊಂಡು ಒಂದು ಐದು ನಿಮಿಷ ಆದಮೇಲೆ ಕಾಳು ಏನು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇನ್ನೊಂದ್ಸಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಜಾಸ್ತಿ ಹೊತ್ತು ಹುರ್ಕೊಳ್ಬೇಕು ಅಂತ ಏನಿಲ್ಲ, ಪೂರ್ತಿ ಹೋಳು ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕ್ಕೊಂಡು ಮತ್ತೆ ನೀರು ಹಾಕ್ಕೋಬೇಕು. ಗಟ್ಟಿ ಇದೆ ಮಸಾಲೆ, ಸೊ ಚೆನ್ನಾಗಿ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ತೆಳುವಾಗಿ ಬೇಕಂದರೆ ಹುಳಿ ತೆಳುವಾಗಿ ಮಾಡ್ಕೊಳ್ಬೋದು, ಇಲ್ಲ ಒಂದು ಸ್ವಲ್ಪ ಗಟ್ಟಿ ಇಷ್ಟ. ಇನ್ನೊಂದೇನು ಗೊತ್ತಾ, ಕಾಳು ಹಾಕ್ಕೊಂಡಿರೋದ್ರಿಂದ ಗಟ್ಟಿ ಆಗೇ ಆಗುತ್ತೆ. ಹಾಗಾಗಿ ಆದಷ್ಟು ತೆಳುವಾಗಿ ಮಾಡ್ಕೊಂಡು ಕುದಿಸ್ಕೊಂಡ್ರೆ ಕುದ್ಮೇಲೆ ಸ್ವಲ್ಪ ಗಟ್ಟಿನೇ ಬರುತ್ತೆ. ಮಸಾಲೆ ಎಲ್ಲ ಹಾಕಿ ನೀರೆಲ್ಲ ಹಾಕಿ ಕನ್ಸಿಸ್ಟೆನ್ಸಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಆದಮೇಲೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಶುರುನಲ್ಲೇ ಹೋಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿರ್ತೀವಿ, ಈಗ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕಬೇಕು. ನಾನು ಕಾಳು ಬೇಯೋಕ್ಕೂ ಸಹಿತ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ದೆ, ಹಾಗಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ಅಷ್ಟು ಹಾಕ್ಕೊಂಡು ಮಸಾಲೆ ಎಲ್ಲ ಬೇಯೋವರೆಗೂ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗೋಗುತ್ತೆ. ಜಾಸ್ತಿ ಏನು ಕಷ್ಟ ಅಲ್ಲ, ತುಂಬಾ ಸುಲಭವಾಗಿ ಮಾಡ್ಕೋಬೋದು. ರುಚಿ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ, ರಾತ್ರಿ ಚಪಾತಿ ಜೊತೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹೇಗಿದ್ರು ಸಾಯಂಕಾಲ ಬಂದು ಮತ್ತೆ ಮಾಡ್ಕೊಳ್ಳೋದು, ಮಸ್ತಾಗಿ ಮಾಡ್ಕೊಳ್ಳೋದೇನು, ಚಪಾತಿ ಮಾಡ್ಕೊಂಬಿಟ್ರೆ ಆಯಿತು, ಈಗ ಅನ್ನಕ್ಕೆ ಇಟ್ಕೊಂಡ್ರೆ ಆಯಿತು ಅಂತ ಹೇಳಿ ಒಂದು ಎರಡು ಹೊತ್ತಿಗೂ ಆಗೋ ಥರ ಮಾಡ್ಕೊಂಬಿಟ್ಟಿದ್ದೀನಿ. ಅಡುಗೆ ಮಾಡಿಟ್ಟು ಇಲ್ಲಿ ಸಮನ್ವಿ ರೂಮಲ್ಲಿ ಬಟ್ಟೆಗಳೆಲ್ಲ ತುಂಬ ಮೆಸ್ಸಿ ಆಗಿಬಿಟ್ಟಿತ್ತು. ಈಗ ಒಂದು ಕೆಲವು ಸಲ ಮೇಲೆ ಹೋಗಿ ನಾನು ಬಟ್ಟೆ ತರೋಕ್ಕಾಗಲ್ಲ ಅಂತ ಹೇಳಿ ಸಮನ್ವಿಗೆ ಹೋಗಿ ನೀನೇ ತೊಗೊಂಡು ಬಾ ಅಂತ ಹೇಳ್ತೀನಿ. ಅವಳು ಒಂದು ಬಟ್ಟೆ ತೊಗೊಳಕ್ಕೆ ನಾಲ್ಕು ಬಟ್ಟೆ ಎಳೆದು ಹಾಗೆ ಎತ್ತಿ ಎಸ್ದು ಬಂದ್ಬಿಟ್ಟಿರ್ತಾಳೆ. ಸೊ ಎಲ್ಲ ಮೆಸ್ಸಿ ಆಗೋಗಿತ್ತು. ಸರಿ ವಾರ್ಡ್ರೋಬ್ ಎಳೆದು ಜೋಡಿಸಿಡೋಣ, ಇನ್ನು ಊಟಕ್ಕೆ ಸ್ವಲ್ಪ ಟೈಮ್ ಇತ್ತಲ್ಲ ಅಂತ ಹೇಳಿ ಬಟ್ಟೆ ಮಾಡಿಸ್ಕೊಳ್ತಾ ಇದ್ದೀನಿ. ಸಮನ್ವಿ ಅಲ್ಲಿ ಬಾಲ್ ಬಾಲ್ಕನಿ ಹತ್ರ ಕುತ್ಕೊಂಡು ಏನೋ ಆಟ ಆಡ್ಕೋತಿದ್ದಾಳೆ. ಹಾಗೆ ಬಟ್ಟೆ ಮಾಡಿಸ್ತಾ ಅವಳದು ಕೆಲವು ಚಿಕ್ಕದಾಗಿರೋ ಬಟ್ಟೆಗಳನ್ನೆಲ್ಲ ಹಾಗೆ ಫಿಲ್ಟರ್ ಮಾಡಿ ತೆಗೆದಿಟ್ಟಿರ್ತೀನಿ, ಯಾರಿಗಾದ್ರೂ ಕೊಡೋದಕ್ಕಾಗತ್ತೆ ಅಂತ ಹೇಳಿ. Because ತುಂಬ ಬೇಗ ಬೆಳೀತಾರೆ ಮಕ್ಕಳು. ನಮ್ಮ ಸಮನ್ವಿ ಸೈಜ್ ಕರೆಕ್ಟಾಗಿರುತ್ತೆ, ಮೇಲಾಗ್ಬಿಟ್ಟಿರುತ್ತೆ ಅಷ್ಟೇ. ಅದರ್ವೈಸ್ ಅವಳು ದಪ್ಪ ಆಗಿ ಅವಳ ಬಟ್ಟೆ ಫಿಟ್ಟೇ ಆಗ್ತಿಲ್ಲ ಅನ್ನೋ ಥರ ಬಟ್ಟೆಗಳು ಕಮ್ಮಿ, ಆದರೆ ತುಂಡ ಆಗ್ಬಿಟ್ಟಿರುತ್ತೆ, ಪ್ಯಾಂಟೆಲ್ಲ ತುಂಡ ಆಗ್ಬಿಟ್ಟಿರುತ್ತೆ, ಟೀ ಶರ್ಟ್ಗಳು ಅಷ್ಟೇ. ಹಾಗಾಗಿ ಕೆಲವು ಬಟ್ಟೆಗಳು ಆಗದಿರೋದನ್ನೆಲ್ಲ ತೆಗೆದು ಬೇರೆ ಕಡೆ ತೆಗೆದಿಡ್ತೀನಿ. ಮತ್ತು ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಇಂಡೋರ್ ಪ್ಲ್ಯಾಂಟ್ಸ್ ಇದೆಯಲ್ಲ, ಅದರದ್ದು ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. Because ನಾನು ಆವಾಗಾಗ ಮೇಲೆ ಕೆಳಗೆ ಹತ್ತಿ ಹತ್ತಿ ಇಳಿಯೋದಿಲ್ಲ. ಸೊ ಜಾನು ಡೈಲಿ ಆಫೀಸ್ ಇರೋದ್ರಿಂದ ಅಷ್ಟು ಗಮನ ಕೊಡೋದಕ್ಕೂ ಆಗಲ್ಲ. ಇವತ್ತು ಹೇಗಿದ್ರು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಈಗ ಆಚೆ ಇಟ್ಬಿಟ್ರೆ ಮತ್ತೆ ಸಂಜೆ ಬಂದು ಒಳಗೆ ಇಟ್ಕೊಳ್ಬೋದು, ಪ್ಲೀಸ್ ಇಟ್ಬಿಡು ಅಂತ ಕೇಳ್ಕೊಳ್ತಾ ಇದ್ದೆ. ಸರಿ ಅದಕ್ಕೆ ಅದೆಷ್ಟೊತ್ತಾಗತ್ತೆ ಅಂತ ಹೇಳಿ ಎಲ್ಲ ತೆಗೆದು ಆಚೆ ಇಟ್ಟು ಅದಕ್ಕೊಂದು ಸ್ವಲ್ಪ ನೀರು ಆಚೆ ಇಟ್ಟಾಗಲೇ ಒಂದು ಸ್ವಲ್ಪ ನೀರೆಲ್ಲ ಹಾಕಿ ನೀರು ಚಿಮುಕಿಸಿ ಸ್ವಲ್ಪ ಮೇಂಟೆನೆನ್ಸ್ ನಡೀತಾ ಇದೆ ಇವತ್ತು. ಸೊ ಜಾನು ಆಡ್ಕೊಳ್ತಿರ್ತಾನೆ, ನಾನೇನು ವರ್ಕ್ ಫಾರ್ ಹೋಮ್ ಮಾಡ್ತಾಯಿದ್ದೀನೋ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದೀನೋ ಗೊತ್ತಾಗ್ತಿಲ್ಲ. ಆಫೀಸ್ ಕೆಲಸನೂ ಮಾಡಬೇಕು, ಮನೆ ಕೆಲಸನೂ ಅಲ್ಲಲ್ಲೇ ಅಷ್ಟಷ್ಟಷ್ಟಷ್ಟು ಮಾಡ್ತಾ ಇರಬೇಕು ಅಂತ. ಬಟ್ ಇದೆಲ್ಲ ಸಣ್ಣ ಪುಟ್ಟ ಕೆಲಸ, ಇದು ವಿಚ್ ನನಗೆ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಸಂಡೇವರೆಗೂ ಯಾಕೆ ಕಾಯಬೇಕು, ಇವಾಗಲೇ ಮಾಡಿಸ್ಬಿಡ್ಬೋದಲ್ಲ, ಒಂದು ಐದು ನಿಮಿಷ ಕೆಲಸ ಅಷ್ಟೇ ಅಲ್ವಾ ಅಂತ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಕೆಲಸ ಮಾಡಿಸ್ಕೊಳ್ತಾ ಇದ್ದೀನಿ ಪೂಸಿ ಹೊಡೆದು. ಹಾಗಾಗಿನೇ ಇತ್ತೀಚೆಗೆ ಹೊಸಾದು ಯಾವುದು ಇಂಡೋರ್ ಪ್ಲ್ಯಾಂಟ್ಸ್ ತಂಟೆಗೆ ಹೋಗ್ತಾಯಿಲ್ಲ ನಾನು, because maintenance ನನಗಂತೂ ಸದ್ಯಕ್ಕೆ ಇನ್ನೂ ಸ್ವಲ್ಪ ದಿನ ಆಗೋದೇ ಇಲ್ಲ. ಹಾಗಾಗಿ ನನ್ನ ಕೈಲಿ ಮಾಡೋಕ್ಕಾಗ್ದಿರೋದನ್ನ ನಾನು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಿ ಮಾಡೋ ಅಂಥ ಕೆಲಸಗಳು ನನ್ನ ಕೈಗೆ ಹಚ್ಕೊಳ್ಳೋದೇ ಇಲ್ಲ. ಹಾಗಾಗಿ ಎಷ್ಟಿದೆಯೋ ಅದನ್ನೇ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗೋಣ ಅಂತ ಸುಮ್ಮನಾಗ್ಬಿಟ್ಟಿದ್ದೀನಿ. ಈಗಂತೂ ನನಗೆ ಸುಮಾರು ಕೆಲಸಗಳು ಮಾಡೋಕ್ಕಾಗದೆ ಕಟ್ಟಾಗ್ದಂಗೆ ಆಗ್ಬಿಟ್ಟಿದೆ. ಸೊ ಮೇಲೆ ಕೆಳಗೆ ಜಾಸ್ತಿ ಹತ್ತಕ್ಕಾಗಲ್ಲ, ಅದಾದಮೇಲೆ ಭಾರ ಎಲ್ಲ ಎತ್ತಕ್ಕಾಗಲ್ಲ. ಅಯ್ಯೋ ಯಾವಾಗಪ್ಪ ಇದನ್ನೆಲ್ಲ ಮತ್ತೆ ಮಾಡ್ತೀನಿ ಅನ್ನೋ ಥರ ಆಗ್ಬಿಟ್ಟಿದೆ. ಮತ್ತೊಂದೇನು ಗೊತ್ತಾ, ನನಗೆ ಡಿಪೆಂಡೆನ್ಸಿ ಸ್ವಲ್ಪ ಕಷ್ಟ. ಅಂದರೆ ಮನೆ ಕೆಲಸದೆಲ್ಲ ಆಲ್ಮೋಸ್ಟ್ ಏನೇ ಬೇಕಂತಂದ್ರೂ ನಾನೇ ಮಾಡ್ಕೊಳ್ಳೋದು, ಕಮ್ಮಿ ಹೆಲ್ಪ್ ಕೇಳೋದು. ಸೊ ಮತ್ತೆ ಹೆಲ್ಪ್ ಕೇಳಬೇಕಾದ್ರೆ ಒಂಥರ ಅನ್ಸುತ್ತೆ, because ಜಾನು ಕೂಡ ಕೆಲಸ ಮಾಡ್ಕೊಡ್ತಿರ್ತಾನೆ. ಮಧ್ಯದಲ್ಲಿ ಹೋಗಿ ಇದೊಂದು ಹೆಲ್ಪ್ ಮಾಡಿಕೊಡು ಅಂದರೆ ಹ್ಞೂ ಅನ್ನೋಂಗೂ ಇಲ್ಲ, ಹ್ಞೂ ಅನ್ನೋಂಗೂ ಇಲ್ಲ, ಆ ಥರ ಸಿಚುಯೇಷನ್ ಜಾನುದು ಕೂಡ. ಹಾಗಾಗಿ ಹೆಚ್ಚು ಜಾನು ಮೇಲೂ ಪ್ರೆಷರ್ ಹಾಕೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಬಟ್ ವಿಧಿ ಇಲ್ಲ, ಹಾಕಲೇಬೇಕು. ಬಟ್ ಇನ್ನೊಂದು ಆರು ತಿಂಗಳು ಅಷ್ಟೇ ಹೀಗೆ ಇರುತ್ತೆ ನನ್ನ ಲೈಫ್ ಸ್ಟೈಲು. ಒಂಥರ ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಎಂಜಾಯ್ ಮಾಡಬೇಕು ಈ ಫೇಸ್ನ. ಆಮೇಲೆ ಮತ್ತೆ ಬೇಕು ಅಂದರೂ ಯಾರೂ ಹೆಲ್ಪ್ ಮಾಡೋದಿಲ್ಲ. ಬಟ್ ನಮಗೆ ಆ ಥರ ಅಭ್ಯಾಸ ಇಲ್ದಿರೋ ಕಾರಣ ಆ ಥರ ಎಲ್ಲ ಅನಿಸುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, we have to go with the flow ಅಷ್ಟೇ. ಸೊ ಕೆಲಸ ಎಲ್ಲ ಮುಗಿಸಿ ಊಟನೂ ಮುಗಿಸಿ ಈಗ ಸಮನ್ವಿನ ನಮ್ಮ ಅಮ್ಮನ ಮನೇಲಿ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀವಿ ನಾವು ಮಲ್ಲೇಶ್ವರಂಗೆ. ಮಳೆ ನೋಡಿ ಹೇಗೆ ಬರ್ತಾ ಇದೆ, ಬರ್ತಲೇ ಇದೆ, ಸಣ್ಣಗೆ ಬರ್ತಾ ಇದೆ, ಮತ್ತು ಸಡನ್ನಾಗಿ ಜೋರಾಗುತ್ತೆ, ಮತ್ತೆ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಯಾವುದೇ ವೀಡಿಯೋ ಮಾಡ್ಕೊಳಕ್ಕೆ ಆಗಲೇ ಇಲ್ಲ ಮಲ್ಲೇಶ್ವರಮಲ್ಲಿ. ನಾವೇ ಛತ್ರಿ ಹಿಡ್ಕೊಂಡು ಸೇಫಾಗಿ ಹೋಗಿ ಬಂದರೆ ಸಾಕು ಅನ್ನೋ ಥರ ಇತ್ತು. ಅಲ್ಲಿ ರೋಡ್ಗಳಂತೂ ಕಚ್ಚ ಕಚ್ಚ ಅಂತ ಇತ್ತು.
ಹಾಯ್. ಸೊ ವೆಲ್ ಮಲ್ಲೇಶ್ವರಂಗೆಲ್ಲ ಹೋಗಿ ಬಂದ್ವಿ. ಈ ಮಳೆನಂತೂ ಅಲ್ಲಿ ಒಂದು ವಿಡಿಯೋ ಕೂಡ ಮಾಡ್ಕೊಳಕ್ಕಾಗ್ಲಿಲ್ಲ, ಅಷ್ಟು ಮಳೆ ಇತ್ತು. ಹೋಗಿ ತಗೊಂಡ್ ಬಂದ್ರೆ ಸಾಕು ಅನ್ನೋ ತರ ಆಗೋಗಿತ್ತು, ಅಷ್ಟು ಮಳೆ. ಅಂದ್ರೆ ಏನ್ ಗೊತ್ತಾ, ಜೋರಾಗೂ ಬರ್ತಲ್ಲ, ಹಾಗಂತ ನಿಂತಿದ್ದಂಗೂ ಇಲ್ಲ. ಅದು ಆ ರೋಡ್ಗಳಲ್ಲಿ ಓಡಾಡೋದು ಕೊಚ್ಚೆ ಕೊಚ್ಚೆ ತರ ಇತ್ತು. ಸೊ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ತಗೊಂಡ್ ಬಂದ್ವಿ. ನಮ್ಮ ಲಕ್ಗೆ ಬೇಗ ಸಿಕ್ಬಿಡ್ತೀವಿ ಇವತ್ತು, ಅಷ್ಟು ಅಂಗಡಿಗಳು ಹುಡುಕ್ಲಿಲ್ಲ. ಅವಳಿಗೆ ಯೂಶಲಿ ಒಂದು ಅಂಗಡಿಯಲ್ಲಿ ಪ್ರತಿ ವರ್ಷನೂ ಅಲ್ಲೇ ತಗೊಳ್ತೀವಿ. ಮತ್ತೆ ಅವಳಿಗೆ ಸ್ಕೂಲ್ಗೆ ಹಾಕೊಂಡು ಹೋಗೋಕೆ ಬಟ್ಟೆ ಎಲ್ಲ ಏನಿದೆ ಅದೆಲ್ಲಾನು ಯೂಶಲಿ ಅದೇ ಅಂಗಡಿಲೇ ಸಿಗತ್ತೆ. ಅಕಸ್ಮಾತ್ ಅಪ್ಪಿ ತಪ್ಪಿದ್ರೆ ಅಕ್ಕಪಕ್ಕದ ಅಂಗಡಿ ಅಲ್ಲಿ ಇಲ್ಲಿ ಒಂಚೂರು ಹುಡುಕ್ಬೇಕಾಗತ್ತೆ. ಇವತ್ತು ಅದು ಮಾಡ್ಬೇಕಾಗಿಲ್ಲ, ಒಂದೇ ಅಂಗಡಿಲೇ ಎಲ್ಲದೂ ಸಿಕ್ಬಿಡ್ತು. ಸೊ ತಗೊಂಡು ವಾಪಸ್ ಮನೆಗೆ ಬಂದ್ವಿ. ಸೊ ಅಲ್ಲಿ ಯಾವುದೇ ವಿಡಿಯೋ ಏನೂ ಮಾಡ್ಕೊಳಕ್ ಆಗ್ಲಿಲ್ಲ ನನಗೆ, because ಮಳೆಯಲ್ಲಿ ತಗೊಂಡ್ ಬಂದ್ರೆ ಸಾಕು ಅನ್ನೋ ಥರ ಆಗ್ಬಿಟ್ಟಿತ್ತು. ಸೊ ಇನ್ನು ಆ್ಯಕ್ಚುಲಿ ಈ ಮಳೆ ನಿಂತ ಮೇಲೆ ಹೋಗೋಣ ಅಂತಾನೆ ಕಾಯ್ತಾ ಇದ್ವಿ. ಬಟ್ ಸಮನ್ವಿ ಬರ್ಡೇ ನೆಕ್ಸ್ಟ್ ವೀಕೇ ಇದೆ, ಈ ವೀಕೆಂಡ್ ಆಗಲ್ಲ, ಬೇರೆ ಕೆಲಸಗಳಿದೆ.
ಹಾಗಾಗಿ ಇವತ್ತೇ ಜಾನು ಕೂಡ ಸ್ವಲ್ಪ ಫ್ರೀ ಇತ್ತಲ್ವಾ, ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಮಧ್ಯಾಹ್ನ ಹೋಗಿ ವಾಪಸ್ ಬೇಗ ಬಂದ್ಬಿಡೋಣ ಅಂತ ಹೇಳಿ ಹೋಗಿ ಇವತ್ತೇ ತಗೊಂಡ್ಬಂದ್ಬಿಟ್ವಿ. ಪರವಾಗಿಲ್ಲ, ಅಷ್ಟೇನು ಡಿಸ್ಕಂಫರ್ಟ್ ಎಲ್ಲ ಏನೂ ಆಗ್ಲಿಲ್ಲ, ಹೋಗಿ ಬೇಗ ಸಿಕ್ತಲ್ಲ ಅಂತ ತಂದ್ವಿ. ಸೊ ಸಮನ್ವಿಗೆ ಈ ಸಲ ಸ್ಕೂಲಲ್ಲಿ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಅಂದ್ರೆ ಸ್ಕೂಲ್ಗೆ ಕೇಕ್ ಎಲ್ಲ ಕೊಟ್ಟು ಕಟ್ ಮಾಡ್ಸೋಣ ಅಂತ ಮೊದಲನೇ ಸಲ. ಹೋದ್ ಸಲ ಅವಳು ಆಗೇನು ಸ್ಕೂಲ್ ಸೇರಿದ್ಲು, ಇನ್ನು ಅಷ್ಟು ಅವಳಿಗೆ ಸ್ಕೂಲ್ ಜೊತೆ ಬಾಂಡಿಂಗ್ ಎಲ್ಲ ಇರ್ಲಿಲ್ಲ. ಈ ವರ್ಷ ಚೆನ್ನಾಗಿದ್ದಾಳೆ ಸ್ಕೂಲಲ್ಲಿ, ಮತ್ತೆ ಅವಳ ಫ್ರೆಂಡ್ಸ್ ಜೊತೆ ಕೇಕ್ ಎಲ್ಲ ಕಟ್ ಮಾಡಿದ್ರೆ ಅವಳಿಗೂ ಚೆನ್ನಾಗಿ ಅನ್ಸುತ್ತಲ್ಲ. ಹಾಗಾಗಿ ಅವಳಿಗೆ ಸ್ಕೂಲ್ಗೆ ಅಂತ ಹೇಳಿ ಒಂದು ಗ್ರ್ಯಾಂಡ್ ಡ್ರೆಸ್ ತಗೊಂಡ್ ಬಂದ್ವಿ, ಸ್ಕೂಲ್ಗೆ ಹಾಕೊಂಡು ಹೋಗಕ್ಕೆ ಅಂತ ಹೇಳಿ. So pink colour, actually pink frocks ಅವಳ ಹತ್ರ ಕಮ್ಮಿ, ಬೇರೆ ಬೇರೆ ಕಲರ್ಸ್. ನಾವು ಚಿಕ್ಕ ವಯಸ್ಸಿಂದನೂ ಅಯ್ಯೋ ಬರೀ ಪಿಂಕ್ ಪಿಂಕ್ ಹೆಣ್ಮಕ್ಳಿಗೆ ಅಂತ ತಗೊಳ್ತಾನೆ ಇರಲಿಲ್ಲ. ಫೈನಲಿ ಇದೊಂದು ಫ್ರಾಕ್ ತಗೊಂಡ್ ಬಂದೆ, ನಂಗೆ ತುಂಬಾ ಇಷ್ಟ ಆಯ್ತು. ಹಾಕಿ ನೋಡಿದ್ವಿ ಸಮನ್ವಿಗೆ, ಕರೆಕ್ಟಾಗಿತ್ತು ಆ್ಯಂಡ್ ಅವಳಿಗೂ ತುಂಬಾ ಇಷ್ಟ ಆಯ್ತು ಈ ಫ್ರಾಕು. ಸೊ ಇದೊಂದು ಫ್ರಾಕು ಸಮನ್ವಿಗೆ ತಗೊಂಡ್ ಬಂದೆ, ನನಗೆ ತುಂಬಾ ಇಷ್ಟ ಆಯ್ತು. ಸೊ ನಾನು ಅದೇ ಹೇಳ್ತಿದ್ದೆ, ಅಯ್ಯೋ ಜನ ನಾವು ಈ ಥರ ಎಲ್ಲ ಚಿಕ್ಕವರಿದ್ದಾಗ ಈ ಥರ ಬಟ್ಟೆಗಳೇ ಇರ್ತಾ ಇರ್ಲಿಲ್ಲ, ನಾರ್ಮಲ್ ಫ್ರಾಕ್ಗಳು ಅದೆಲ್ಲ ಇರ್ತಾ ಇತ್ತು. ಬಟ್ ಈಗಿನ ಮಕ್ಳಿಗಂತೂ ನಮ್ ಡ್ರೆಸ್ಗಿಂತ ಜಾಸ್ತಿ ರೇಟು ಮಕ್ಳು ಬಟ್ಟೆ ಇರುತ್ತೆ. ಜಾನು ಹೇಳ್ತಿರ್ತಾನೆ ಇಷ್ಟು ಉದ್ದ ಇರುತ್ತೆ ಬಟ್ಟೆ, ಅದಕ್ಕೆ ಅಷ್ಟು ಕಾಸ್ಟ್ಲಿ ಇಲ್ಲ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಗೊತ್ತು ಮಕ್ಳು ಬಟ್ಟೆ ಎಷ್ಟಿದ್ರು ಮಕ್ಳು ಬಟ್ಟೆ ಮಕ್ಳು ಆಟ ಸಾಮಾನು ಎರಡೂನು ಸಿಕ್ಕಾಬಟ್ಟೆ ಬೆಲೆ. ಬಟ್ ತುಂಬಾ ಕ್ಯೂಟ್ ಆಗಿರುತ್ತೆ. ಹಾಕ ಹಾಕಿದ್ಮೇಲೆ ಅಪ್ಪ ಪರವಾಗಿಲ್ಲ ವರ್ತ್ ಅನ್ಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಅನ್ಸುತ್ತೆ. ಸೊ ಇದು ಸ್ಕೂಲ್ಗೆ ಹಾಕೋದಿಕ್ಕೆ ಅಂತ ಹೇಳಿ ಬಟ್ಟೆ ತಗೊಂಡ್ ಬಂದಿದ್ದು. ಇದಕ್ಕೆ ಜೊತೆಗೆ ಒಂದು ಹೇರ್ ಬ್ಯಾಂಡ್ ಕೂಡ ಕೊಟ್ಟಿದ್ದಾರೆ. ಬಟ್ ಸಮನ್ವಿ ಅಷ್ಟಾಗಿ ಯೂಸ್ ಮಾಡಲ್ಲ, ಬಟ್ ಏನೋ ಇದ್ರ ಜೊತೆ ಚೆನ್ನಾಗಿರುತ್ತೆ ಹಾಕೊಂಡು ಹೋಗ್ತೀನಿ ಅಂತೆಲ್ಲ ಹೇಳಿದ್ದಾಳೆ. ಸೊ ಇದ್ರ ಜೊತೆ ಒಂದು ಹೇರ್ ಬ್ಯಾಂಡ್ ಕೂಡ ತಗೊಂಡ್ ಬಂದೆ. I mean ತಗೊಂಡ್ ಬಂದಿಲ್ಲ, ಇದ್ರ ಜೊತೆನೇ ಇತ್ತು. ಸೊ ಇದೊಂದು ತುಂಬಾ ಇಷ್ಟ ಆಯ್ತು ಈ ಡ್ರೆಸ್, ಸ್ಕೂಲ್ಗೆ ಹಾಕೊಂಡು ಹೋಗಕ್ಕೆ ಕರೆಕ್ಟ್ ಆಗಿರತ್ತೆ ಅಂತ ಹೇಳಿ ತಗೊಂಡ್ ಬಂದೆ. ಸ್ಕೂಲಲ್ಲಿ ಸೆಲೆಬ್ರೇಷನ್ ಆದ್ಮೇಲೆ ಮನೇಲಂತೂ ಈವ್ನಿಂಗ್ ಕೇಕ್ ಕಟ್ ಮಾಡೇ ಮಾಡ್ತೀವಿ. ನಮ್ಮಮ್ಮ ಅಪ್ಪ, ಜಾನುವರ ಅಪ್ಪ ಅಮ್ಮ ಎಲ್ಲರೂ ಬರ್ತಾರಲ್ಲ, ಸೊ ಫ್ಯಾಮಿಲಿ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಹೇಳಿ ಮತ್ತೊಂದು ಡ್ರೆಸ್ ತಗೊಂಡೆ. ಅಂದ್ರೆ ಅದು ಆ ಥರ ಡ್ರೆಸ್ ಇಲ್ಲ, ವೆಸ್ಟರ್ನ್ ಪಾರ್ಟಿ ವೇರ್ ಥರ ಡ್ರೆಸ್ ತಗೊಂಡ್ ಬಂದೆ. ನಂಗೆ ತುಂಬ ಇಷ್ಟ ಆಯಿತು ಈ ಥರ ಡ್ರೆಸ್ಸು. ಅದಕ್ಕೆ ಮೇಲೆ ಒಂದು ಕೋಟ್ ಥರ ಇದೆ, ತುಂಬ ಚೆನ್ನಾಗೈತೆ. ಆ್ಯಂಡ್ ಸಮನ್ವಿ ಈ ಕಲರ್ ತುಂಬ ಸೂಟ್ ಆಗುತ್ತೆ. ಸೊ ಇದು ಹೀಗೆ ಇದ್ರೊಳಗೆ ಇದ್ರ ಮೇಲೆ ಈ ಥರ ಕೋಟ್ ಹಾಕೋ ಥರ. ಈ ಹೆಣ್ಮಕ್ಳಿಗೆ ಸಿಗೋ ಥರ ಬಟ್ಟೆ ಇನ್ನು ಎಲ್ಲೂ ಸಿಗೋದೇ ಇಲ್ಲ ಅಂತ ಅನ್ಸುತ್ತೆ. ನಂಗೆ ತುಂಬ ಇಷ್ಟ ಆಯ್ತು ಇದೊಂದು ಬಟ್ಟೆ, ಈವ್ನಿಂಗ್ ಕೇಕ್ ಕಟ್ ಟೈಮಲ್ಲಿ ಹಾಕೋಣ ಅಂತ ಹೇಳಿ ಇದೆರಡು ತೊಗೊಂಡೆ. ಇದಲ್ಲದೆ ಸ್ಕೂಲ್ಗೆ ಹಾಕೊಂಡು ಹೋಗೋಕ್ಕೆ ಅಂತ ಹೇಳಿ ಇನ್ನಷ್ಟು ಬಟ್ಟೆಗಳು ತಗೊಂಡ್ವಿ ಸ್ವಲ್ಪ. ಅಂದರೆ ಈಗ ಮ್ಯಾಕ್ಸಿಮಮ್ ಅವಳಿಗೆ ಸ್ಕೂಲ್ಗೆ ಯೂನಿಫಾರ್ಮ್ಸೇ ಇದೆ. ಫ್ರೈಡೇಸು ಆ ಥರ ಇದ್ದಾಗ ಕಲರ್ ಡ್ರೆಸ್ ಇರುತ್ತೆ. ಮತ್ತು ನಾವೆಲ್ಲರೂ ಹೊರಗೆ ಹೋದಾಗ ಬೇಕಾಗೇ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ವೆಸ್ಟರ್ನ್ ವೇರು, ಸ್ವಲ್ಪ ಡಂಗ್ರೀಸು, ಸ್ವಲ್ಪ ನೈಟ್ ಪ್ಯಾಂಟ್ಸು, ಟೀ ಶರ್ಟ್ಸು ಇದೆಲ್ಲ ಬೇಕಾಗಿತ್ತು. ಅದೆಲ್ಲ ತಗೊಂಡು ಬಂದೆ, ಅದನ್ನೆಲ್ಲಾನು ತೋರಿಸಲ್ಲ. ಬಟ್ ಈ ಎರಡು ಮೇನ್ ಬರ್ಡೇ ಡ್ರೆಸ್ಸು ಶಾಪಿಂಗ್ ಹೋಗಿದ್ದು. ಸೊ ಮೇನ್ ಬರ್ಡೇ ದಿನ ಹಾಕೊಳ್ಳೋದು ಈ ಎರಡು ಡ್ರೆಸ್ಸು, ಹಾಗಾಗಿ ಇವೆರಡು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ.
ಸೊ ಇದು ಮಲ್ಲೇಶ್ವರಮಲ್ಲೇ ತಗೊಂಡಿದ್ದು. ಸೊ ನನ್ನ ವಿಡಿಯೋಸ್ ರೆಗ್ಯುಲರ್ ಆಗಿ ಫಾಲೋ ಮಾಡೋರಿಗೆ ಗೊತ್ತಿರತ್ತೆ, ನಾನು ಯೂಶಲಿ ಶಾಪಿಂಗ್ ಮಾಡೋದು ಮಲ್ಲೇಶ್ವರಮಲ್ಲೇ ಅಂತ ಹೇಳಿ. ಸಮನ್ವಿದಾಗಿರ್ಬೋದು, ನಂದಾಗಿರ್ಬೋದು, ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಏನಾದರೂ ಬೇಕು ಅಂತಂದ್ರೇನು ನನ್ನ ಫಸ್ಟು ಪ್ರಯಾರಿಟಿ ಬಂದು ಮಲ್ಲೇಶ್ವರಮಲ್ಲಿ ತಗೊಳ್ಳೋದೆ. Because ಅಲ್ಲಿ ಎಲ್ಲ ಸಿಕ್ಬಿಡುತ್ತೆ, ಇಂಥದ್ದು ಸಿಗಲ್ಲ ಅನ್ನೋದು ಹಾಗೆ ಇಲ್ಲ. ಹಾಗಾಗಿ ಅಲ್ಲಿ ಹೋಗಿ ತಗೊಂಡು ಬಂದ್ವಿ. ಇದನ್ನ ತಗೊಂಡ್ ಬಂದಿದ್ದು ಸಮನ್ವಿದು ಏಯ್ತ್ ಕ್ರಾಸಲ್ಲಿ ಅಂಗಡಿ ಹೆಸರು ಗೋಲ್ಡ್ ವಿನ್ ಅಂತ. ನನ್ನ ಹೆಸರೇ ನೋಡಲ್ಲ, ಅಂಗಡಿ ಒಳಗೆ ಸುಮ್ಮನೆ ಹೋಗ್ತಾ ಇರ್ತೀನಿ. ಏಯ್ತ್ ಕ್ರಾಸ್ ನೀವು ಆ ಸಿ ಇದು ಸಿಗ್ನಲ್ ಇರುತ್ತಲ್ಲ, ದಾಟಿ ಒಂಚೂರು ಕೆಳಗೆ ಹೋದ್ರೆ, ಡೌನ್ ಹೋದ್ರೆ ಲೆಫ್ಟ್ ಸೈಡಲ್ಲಿ ಫಸ್ಟ್ ಅಂಗಡಿನೇ ಅದು. ಸೊ ಚೆನ್ನಾಗಿರುತ್ತೆ ಅಂಗಡಿ. ಮಕ್ಳಿಗಂತೂ ಎಂಥ ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಹೆಣ್ಮಕ್ಳಿಗೂ ಇರುತ್ತೆ, ಗಂಡು ಮಕ್ಳಿಗೂ ಇರುತ್ತೆ. Party wear, western wear, ethnic wear ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಸಮನ್ವಿಗೆ ಒಂದು ಎಥ್ನಿಕ್ ವೇರ್ ಕೂಡ ತಗೊಂಡು ಬಂದಿದ್ದೀನಿ, ಅದನ್ನ ಮೇ ಬಿ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಮತ್ತೆ ನಿಮ್ಮ ಹತ್ರ ಇನ್ನೊಂದು ವಿಷಯ ಹಂಚ್ಕೊಳ್ಬೇಕು, ಒಂದು ಖುಷಿ ವಿಷಯ. ಆದರೆ ಈ ವಿಡಿಯೋನಲ್ಲಿ ಹೇಳಲ್ಲ, ನೆಕ್ಸ್ಟ್ ವಿಡಿಯೋನಲ್ಲಿ ಖಂಡಿತ ನಿಮ್ಮ ಹತ್ರ ಒಂದು ಖುಷಿಯಾದ ವಿಷಯ ಹಂಚ್ಕೊಳ್ತೀನಿ. ಅದನ್ನ ನಿಮ್ಮ ಹತ್ರ ಹೇಳದೆ ಇರೋಕ್ಕೆ ಸಾಧ್ಯನೇ ಇಲ್ಲ, ಹೇಳ್ಕೊಳ್ತೀನಿ. ಬಟ್ ಆದರೆ ಅದನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಆಯಿತಾ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಸರಿ, ಮತ್ತೆ ಸಿಗೋಣ ನಮ್ಮ ಮುಂದಿನ ವಿಡಿಯೋನಲ್ಲಿ. Okay, until then take care, bye.